ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಏನು ಇವರೆಲ್ಲ ಕಣ್ಣಿಗೆ ಬ್ಯಾಂಡೇಜ್ ಹಾಕೊಂಡು ಕೂತಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸೊ ಏನಪ್ಪ ವಿಷಯ ಅಂತಂದ್ರೆ, ಕಣ್ಣಿದ್ದವ್ರಿಗೆ ಕಣ್ಣಾಗೋದು ದೊಡ್ಡ ವಿಷಯ ಅಲ್ಲ, ಕಣ್ಣು ಇಲ್ದವ್ರಿಗೆ ಕಣ್ಣಾಗೋದು ದೊಡ್ಡ ವಿಷಯ. ಪ್ರತಿಯೊಬ್ಬರು ಕೂಡ ಇಂಥ ಕೆಲಸಗಳಿಗೆ ಸಪೋರ್ಟ್ ಮಾಡಬೇಕು. ಕಣ್ಣಿಲ್ದವ್ರಿಗೆ ಯಾವಾಗಲೂ ನಾವು ಕಣ್ಣಾಗಿರ್ಬೇಕು. ಸೊ ವಿಶೇಷವಾಗಿ ನಮ್ಮ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ಕಣ್ಣಿನ ಸಮಸ್ಯೆ ಇತ್ತು. ಸೊ ಸಾಕಷ್ಟು ಜನರಿಗೆ ಕಣ್ಣು ಕಾಣ್ತಾ ಇರಲಿಲ್ಲ. ಸೊ ಇವತ್ತು ಅವ್ರಿಗೆ ವಿಶೇಷವಾಗಿ ಆಪರೇಷನ್ ಆಗಿದೆ. 3 ಜನರಿಗೆ ಆಪರೇಷನ್ ಆಗಿದೆ. ರಾಜಣ್ಣ, ಈಗ ಏನಾಗಿತ್ತು ಕಣ್ಣು ನಿಮ್ಗೆ
ಹ್ಞೂ. ಕಣ್ಣು ಫುಲ್ ಮುಚ್ಕೊಂಡಿತ್ತು, ಕಾಣ್ತಿರ್ಲಿಲ್ಲ.
ಕಂಪ್ಲೀಟ್ ಆಗಿ? ಹಾ, ಇವಾಗ ಏನಾಯ್ತು?
ಅದರಿಂದ ಆಪ್ರೇಷನ್ ಆಯಿತು.
ಆಪರೇಷನ್ ಆಯ್ತಾ? ಹೇಗಿದೆ?
ಈಗ ನಾಳೆ ಗ್ಯಾರಂಟಿ.
ಯಾವ ಹಾಸ್ಪಿಟ್ಲಲ್ಲಿ ಆಯ್ತು?
ಇಲ್ಲೇ
Private hospital, government hospital?
Government hospital.
Government hospital ಅಲ್ಲ ಅದು,
ಹ್ಞೂ.
ಪ್ರೈವೇಟ್ ಹಾಸ್ಪಿಟ್ಲ್ ಅದು,
ಪ್ರೈವೇಟಾ?
ಹಾ, ಪ್ರೈವೇಟ್ ಹಾಸ್ಪಿಟ್ಲು.
ಪ್ರೈವೇಟ್ ಅದು.
ಹೌದಾ?
ಸೊ ವಿಶೇಷವಾಗಿ ಗೌರ್ಮೆಂಟ್ ಹಾಸ್ಪಿಟ್ಲ್ಗಿಂತನೂ ಚೆನ್ನಾಗಿರ್ಲಿ ಅನ್ನೋ ಕಾರಣಕ್ಕೆ ಸೊ ಪ್ರೈವೇಟ್ ಹಾಸ್ಪಿಟ್ಲಲ್ಲೇ ಚೆನ್ನಾಗಿ ನೋಡ್ಕೊಂಡ್ರಾ?
ಪ್ರೈವೇಟ್ ಆಫೀಸಲ್ಲಿ ಆಯಿತು. ಹ್ಞೂ. ಒಟ್ಟು ಚೆನ್ನಾಗಿತ್ತು, ಪರವಾಗಿಲ್ಲ, ಚೆನ್ನಾಗಿ ನೋಡ್ಕೊಂಡು
ಚೆನ್ನಾಗಿ ನೋಡಿ,
ಏನ್ ಅನಿಸ್ತಾ ಇದೆ ಇವಾಗ?
ಪರವಾಗಿಲ್ಲ.
Thank you, ಒಳ್ಳೇದಾಗ್ಲಿ ಅಣ್ಣ.
ಏನು ಆರಾಮಾಗಿದೆ.
ಹೇಗಿದ್ದೀರಿ? ಹಾ,
ನಮ್ಮನ್ನು ಅಲ್ಲಿ ಕರ್ಕೊಂಡೋಗಿ ನಿಮಗೆ ತುಂಬ ತುಂಬ thanks.
Thank you ಅಣ್ಣ,
ನನಗೆ ಎಡಗಣ್ಣು ಸ್ವಲ್ಪ ಕಾಣ್ತಾ ಇದ್ದಿಲ್ಲ. ಈಗ ಆಪ್ರೇಷನ್ ಮಾಡಿದ ಮೇಲೆ ಸ್ವಲ್ಪ ಇದು ಆಗಿದೆ, ಓಕೆ ಆಗಿದೆ. ನಾಳೆ ದಿವಸ ಅದನ್ನು ತೆಗೆದ ಮೇಲೆ ನಾವು ಕ್ಲಿಯರಾಗಿ ಕಾಣಿಸುತ್ತೆ ಅಂತ ಹೇಳಿದ್ದಾರೆ.
Thank you. ಯಾವ ಹಾಸ್ಪಿಟ್ಲಲ್ಲಿ ಮಾಡಿಸಿದ್ದು?
ಪ್ರೈವೇಟ್ ಹಾಸ್ಪಿಟ್ಲ್ನಲ್ಲಿ.
ಹಾಂ,
ಅದರ ಹೆಸರು ನೆನಪುಳಿಲಿಲ್ಲ.
Okay okay. ಹೇಗಿದ್ದೀರಾ ಆಶ್ರಮಕ್ಕೆ ಬಂದಮೇಲೆ?
ಆದರೆ ಚೆನ್ನಾಗಿ ಮಾಡಿ. ಆಶ್ರಮಕ್ಕೆ ಬಂದಮೇಲೆ ನಾನೆನ್ಕಿ ಇಲ್ಲಿ ನಿಜವಾಗ್ಲೂ ಹೇಳ್ತೀನಿ, ನನ್ನ ಲೈಫ್ನಲ್ಲಿ ನಾನು ಈ ಟೈಪ್ ನೋಡಿದ್ದಿಲ್ಲ. ಆದರೆ ಕೇಳಿದ್ದೆ, ನಿಮ್ಮದೆಲ್ಲ ನಾನು ಫೇಸ್ಬುಕ್ನಲ್ಲಿ ನೋಡ್ತಾ ಇದ್ದೆ. ನನಗೆ ಲೈಕ್ ಆಗಿ ನಾನು ಇಲ್ಲೇ ನನ್ನ ಇದ್ರಿಗೋಸ್ಕರ ನಾನು ಇಲ್ಲಿ ಬಂದದ್ದು. ನನಗೇನು ಅದು ಇದು ಇದೇನೇ ನನಗೇನು ಆಸೆ ಇಲ್ಲ. ನನ್ನ ಶಾಂತಿಗೋಸ್ಕರ ನಾನು ಬಂದ ಇದೆ, ಚೆನ್ನಾಗಿದೆ ನಾನು.
ಚೆನ್ನಾಗಿದ್ದೀರಾ ಇಲ್ಲಿ ಬಂದಮೇಲೆ? ಸೂಪರ್ ಸರ್, ಒಳ್ಳೇದಾಗ್ಲಿ. Thank you so much.
Okay.
ಅಮ್ಮ ಹೇಗಿದ್ದೀರಿ?
ಹ್ಞೂ, ಚೆನ್ನಾಗಿದ್ದೀನಿ. ಹೆಚ್ಚಾಗಿ ಮಾತಾಡಬೇಡ ಅಂತ ಹೇಳೋರು ಮಗ.
ಹೌದಾ, ಆಪರೇಷನ್ ಆಯ್ತಾ?
ಹ್ಞೂ ಹ್ಞೂ ಮಾಡವ್ರೆ.
ಹಾ
ನಾಳೆಗೂ ಬರೇಳವ್ರಿ ನಮ್ಮನ್ನು ಮೂರು ಜನನೂ.
ಹಾ ಹಾ ಹಾ
ಅಯ್ಯೋ ಮಾತಾಡಬೇಡ, ಹಿಂಗೆ ಸವರ್ಕೋಬೇಡ, ಒಂದು ನೀರು ಕಣ್ಣೀರು ಸುರ ಒರ್ಸ್ಕೋಬೇಡ ಅಂತ ಹೇಳ್ಕೊಳ್ಸವ್ರೆ.
ಹಾ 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 ಹೀರೋಯಿನ್ ತರ ಕಾಣ್ತಾ ಇದ್ದೀರಾ?
ಅಯ್ಯೋ ಅಪ್ಪ ಅಪ್ಪ.
ಏನೋ ನಿನ್ ದಯ.
ಆಯ್ತು, ಒಳ್ಳೇದಾಗ್ಲಿ. ಆಯ್ತು, ರೆಸ್ಟ್ ಮಾಡಿ ಆರಾಮಾಗಿ.
ಆಯ್ತು ಸರ್.
ಬನ್ನಿ, ಒಳ್ಳೇದಾಗ್ಲಿ. ದಯವಿಟ್ಟು ಈ ಕೆಲಸ ಇಷ್ಟ ಆದ್ರೆ ಈ ವಿಡಿಯೋ ಶೇರ್ ಮಾಡಿ. Thank you so much. ಎಲ್ರಿಗೂ ಒಳ್ಳೇದಾಗ್ಲಿ.
Okay, thank you sir.
Jai Hind, Jai Kantaka ಮಾತೆ. ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ.
ಗೌರ್ಮೆಂಟ್ ಆಸ್ಪತ್ರೆ.
ಏ.